ಅದ್ವೈತ ಸಾರ್ವಭೌಮ ಸಾಧುಕುಲ ಚಕ್ರವರ್ತಿ ಶಿವ ಅವತಾರಿ ಜಗದೋದ್ಧಾರಕ ಸದ್ಗುರು ಸಿದ್ಧಾರೂಢರ ಪವಿತ್ರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ನಮಸ್ಕರಿಸುತ್ತಾ, ತತ್ಸ್ವರೂಪಿಗಳೇ ಆಗಿರುವಂತ ಮಹಾ ಮೌನ ಮುನಿಗಳು ಆಗಿರುವಂತ ಸ್ಥಿತಪ್ರಜ್ಞ ಗುರುನಾಥಾರೂಢರ ಪವಿತ್ರ ಪಾದಗಳಿಗೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಸಿದ್ಧಾರೂಢರು ನಮ್ಮ ಮನೆಗೆ ಬಂದಾಗ ಅವ್ರಿಗಂತ ಹಾಸಿದಂತ ಒಂದು ಜಮಖಾನದ ಬಗ್ಗೆ ವಿಶೇಷವಾಗಿ ತಿಳಿಸ್ತಾ ಇದ್ದೇನೆ. ಈ ಜಮಖಾನ ನಮ್ಮ ಅಜ್ಜ, ನಮ್ಮ ಅತ್ತಿ, ನಮ್ಮ ಅಪ್ಪಾರ ಸೋದರ ಮಾವ ಸಿದ್ಧಾರೂಢರ ಪರಮ ಶಿಷ್ಯರವರು. ನಮ್ಮ ಅತ್ತಿ ತೀರ್ಕೊಂಡು ಈಗ ಒಂದು ಹದಿನೆಂಟು ವರ್ಷ ಆಯ್ತು. ಸಿದ್ಧಾರೂಢರು ಹೆಂಗಿದ್ರು, ಏನಂದ್ರು, ಎಲ್ಲಿ ಕುಂದಿರ್ತಿದ್ರು, ಏನ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಮಗೆ ತಿಳಿಸಿಕೊಟ್ಟು ಹೋದ್ಲು. ಆಕಿ ಒಂದ್ ವೇಳೆ ತಿಳಿಸಿರ್ಲಿಲ್ಲ ಅಂದ್ರೆ ಈ ಜಮಖಾನ ಹೌದು ಅಲ್ಲ ಅನ್ನೋ ಸುಧಾ ನಮ್ಗೆ ಗೊತ್ತಿರ್ಲಿಲ್ಲ. ಇದು ಯಾರ ಕಡೆ ಐತಂದ್ರೆ ಈಗ ನನ್ನ ತಮ್ಮ, ಅಂದ್ರೆ ನನ್ನ ಒಡಹುಟ್ಟಿದ ತಮ್ಮ ಶಿವಾನಂದ ಅಂತ ಅದಾನ. ನನ್ನ ಹೆಸರು ಸಿದ್ದಪ್ಪ, ಅವ್ರ ಹೆಸರು ಶಿವಾನಂದ. ಅಂದ್ರೆ ಆರನೇದವ್ರು, ನಾನು ಮೂರನೇದವ, ಅವ್ರು ಆರನೇದವ್ರು. ಅವ್ರ ಕಡೆ ಬಂದಿತ್ತದು. ನಮ್ಮತ್ತೆ ಬಂದು ಕೇಳಿದ್ಲು, ಇಲ್ಲೇ ನಿಮ್ಗೆ ಯಾರ್ಯಾರಿಗೆ ಏನೇನ್ ಬಂದವಂತ ನೋಡಾಕಂತ ಬಂದಾಗ ಕಡೆಗೆ ಅವ್ರು ಕ ನಮ್ಮ ತಮ್ಮನ ಕಡೆ ಅದು ಸಿಕ್ತು. ಯಪ್ಪ ಇದನ್ನ ಚಂದಾಗಿ ಇಟ್ಕೋರಪ್ಪ, ಇದು ಸಿದ್ಧಾರೂಢಪ್ಪ ಬಂದು ಕುಂತಂತ ಜಮಖಾನ, ಇದನ್ನ ಒಟ್ಟ ಏನು ಇದಾಗ್ಲಾರ್ದಂಗೆ ನೋಡ್ಕೋಬೇಕು ನೋಡು ಅಂತ ತಿಳ್ಕೊಂಡು ತಿಳಿಸಿ ಹೋದಾಗ ಅದರಿಂದ ಸ್ಟಾರ್ಟ್ ಆಯ್ತು. ಆವಾಗ ಅದನ್ನು ಒಂದು ದಿವಸ ನಾನು ಪೂಜೆ ಮಾಡ್ಬೇಕಂತೇಳಿ ನಮ್ಮ ತಮ್ಮರ ಕಡೆ ಕೇಳ್ಕೊಂಡು ನಾನು ಒಯ್ದು ಇಲ್ಲೇ ಆಜು ಬಾಜುಕಿದ್ವಿ ಅವಾಗ ಅದನ್ನ ತಗೊಂಡು ಹೋಗಿ ನಾ ಪೂಜೆ ಮಾಡಿದಾಗ ರಾತ್ರಿ ಎರಡು ಗಂಟೆ ಆಗಿತ್ತು. ರಾತ್ರಿ ಎರಡಾದಾಗ ನನಗೆ ದೂಸ್ತಂಗಾತು. ಎದ್ದೆ ನೋಡ್ತೀನಿ, ಏನೂ ಕಾಣ್ಲಿಲ್ಲ, ಮಕ್ಕೊಂಡೆ. ಏಳ ಮ್ಯಾಲ ಅಂದಂಗಾತು, ಎದ್ದು ಕುಂತೆ. ಪದ್ಮಾಸನದೊಳಗೆ ಕುಂದ್ರು, ಪದ್ಮಾಸನದೊಳಗೆ ಕುಂತೆ. ಓಂ ನಮಃ ಶಿವಾಯ ಅನ್ನು, ಓಂ ನಮಃ ಶಿವಾಯ ಅನ್ನಕತ್ತೆ. ನೋಡು, ಜಗತ್ತು ಓಂ ನಮಃ ಶಿವಾಯ ಅನ್ನಕತ್ತೈತಿ. ಓಂ ನಮಃ ಶಿವಾಯ ಅಂದ್ರೆ ಏನು ಅಂತ ಅರ್ಥನ ಗೊತ್ತಿಲ್ಲ. ಓಂ ನಮಃ ಶಿವಾಯ ಅನ್ಕೋತ ಹೊಂಟೈತಿ. ಇದನ್ನ ನೀ ಬೆಳಗ್ಗೆ ಎದ್ದು ಆರು ಗಂಟೆಗೆ ಎಚ್ಚರಾಗೈತಿ. ಇದನ್ನ ಇದರ ಅರ್ಥ ಏನು, ಇದನ್ನ ಯಾರು ಪಠಣ ಮಾಡಿದ್ರು, ಎಷ್ಟು ಮಂತ್ರಕ್ಕೆ ಸಮಾನವಾದ ಮಂತ್ರ, ಯಾರಿಗೆ ಇಷ್ಟವಾದ ಮಂತ್ರ, ಯಾರು ಬೆಳಕಿತ್ತಂದ್ರೆ ಸಂಪೂರ್ಣವಾಗಿ ನಿನಗೆ ಹೇಳಕ್ ಬರ್ತೈತಿ. ಬೆಳಗ್ಗೆ ಆರು ಗಂಟೆಗೆ ಎಚ್ಚರ ಆದ ತಕ್ಷಣ ವಚನ ಹೇಳ್ಕೋತ ಹೇಳ್ತಿ. ಅವಾಗ ನನಗೆ ಬೆಳಗ್ಗೆ ಆರು ಗಂಟೆಗೆ ಎಚ್ಚರ ಆತು. ಹನ್ನೆರಡನೇ ಶತಮಾನದಾಗ ಬಸವಣ್ಣನವ್ರು ನೆನಪಾದ್ರು. ಏನಂತ ವಚನ ಹೇಳಿದೆ ಅಂದ್ರ, ಅತ್ತಲಿತ್ತ ಹೋಗದಂತ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದನ್ನು ಕೇಳದಂತೆ ಕಿವುಡನನ್ನಾಗಿ ಮಾಡಯ್ಯ ತಂದೆ, ನಿನ್ನನಲ್ಲದೆ ಮತ್ತೊಂದನ್ನು ಕಾಣದಂತೆ ಮಾಡು ಕೂಡಲ ಸಂಗಮ ದೇವ ಅಂತೇಳಿ ಅನ್ಕೋತ ಆರು ಗಂಟೆಗೆ ಎದ್ದೆ. ಹಂಗ ವಚನಗಳು ಪ್ರಾರಂಭ ಆದವು. ಹಂಗ ಅಲ್ಲಿಂದ ಒಂದೊಂದು ಒಂದೊಂದು ವಚನಗಳನ್ನು ಪ್ರಾರಂಭ ಮಾಡಿದೆ. ನಮ್ಮ ಸಾಧ್ಯನು ಅಂತ ಅದ್ರಾಗ ನನಗೆ ಅರ್ಥ ಮಾಡ್ಕೊಂಡವರು ನಮ್ಮ ತಮ್ಮ ಶಿವಾನಂದ ಅನ್ನೋರು ಆರನೇ ನಂಬರ್ ನನ್ನ ಅರ್ಥ ಮಾಡ್ಕೊಂಡು, ಇಲ್ಲ ನಿನಗೆ ಏನೂ ಆಗೇ ಇಲ್ಲ, ಸಾವು ಹತ್ರಕ್ಕೆ ಬಂದಿತ್ತು, ಭಯ ಅನ್ನುವಂಥದ್ದು ಹುಡ್ಕೊಂಡ್ಬಿಟ್ಟಿತ್ತು. ಅವಾಗ ಅವ್ರು ಬಂದ್ರು. ಬಂದು ಏನಂದ್ರೆ, ನಿನ್ಗೇನಾಗೈತಿ? ಏನೂ ಆಗೇ ಇಲ್ಲ, ಏನೂ ಆಗೇ ಇಲ್ಲ ನನಗ, ಏನೂ ಆಗಿಲ್ಲ ನಿನಗ, ಏನೂ ಆಗುದಿಲ್ಲ ನಿನಗ. ಅರೇ ಅರೇ ಅಂದು ಅದೇ ಒಂದು ಮಾರ್ಗ ನನಗ ಇವತ್ತು ಎಲ್ಲಿಗೆ ತೊಗೊಂಬಂದೈತೆ ಅಂದ್ರ, ಸಾವು ಬಂದೈತಂದ್ರೂ ಕೂಡ ಪ್ರೀತಿಯಿಂದ ಅದನ್ನ ನಾನು ಆಹ್ವಾನ ಮಾಡುವಂತ ಸ್ಥಿತಿ ಒಳಗೆ ತೊಗೊಂಬಂದಂತ ಕೊಟ್ಟಂತ ನನ್ನ ತಮ್ಮ ಅದನ್ನು ಮಾಡಿಕೊಟ್ಟ. ಅವಾಗ್ಲಿಂದ ಇವತ್ತಿನ ಮಟ್ಟ ಎಲ್ಲಿಗೆ ತೊಗೊಂಬಂದ್ರ, ಶರಣರು ಹೆಂಗಿರ್ಬೇಕಂದ್ರೆ ಶರಣರನ್ನು ನೋಡಿ ಆ ಮರಣವನ್ನು ಗೆಲ್ಲುವಂತ ಸ್ಥಿತಿ ಯಾರಿಗೆ ಬರ್ತೈತೆ ಅಂದ್ರೆ ಒಬ್ಬ ಶರಣಗೆ ಬರ್ತೈತಿ ಅನ್ನುವಂಥ ಸ್ಥಿತಿಗೆ ಅವರು ಅದ್ರಾಗ ಪಾಲೈತಿ. ನಾ ವಿಶೇಷವಾಗಿ ಎಲ್ಲಾದ್ರೂ ಪ್ರವಚನ ಮಾಡ್ಬೇಕಾದ್ರೆ ಅವ್ರನ್ನ ತೊಗೊಂಡಿರ್ತೀನಿ. ಕಾರಣ ಏನು ಅಂತಂದ್ರೆ, ಯಾವ್ದಾಗ್ಲಿ ಯಾರು ನನ್ನಿಂದನೇ ಯಾವ್ದು ಬಂದಿರಂಗಿಲ್ಲ. ಒಂದು ಗುರು ಉಪದೇಶ ಆಗ್ಲೇಬೇಕು. ಬೇಕಾದಂತವ್ರು ಇರ್ಲಿ ಗುರು ಉಪದೇಶ. ಸಿದ್ಧಾರೂಢರು ಸಾಕ್ಷಾತ್ ಶಿವನ ಅವತಾರ ಇದ್ರು, ಅವ್ರಿಗೊಬ್ರು ಗಜದಂಡ ಸ್ವಾಮಿಗಳು ಅನ್ನುವಂಥ ಗುರುಗಳಿದ್ರು. ಕಾರಣ ಏನು ಅಂದ್ರ, ಗುರು ಅದಾನಂತ ನಾವು ಅದೀವಿ ಅನ್ನೋ ಸ್ಥಿತಿಗೆ ಬರ್ಲಿ.
ಅದಕ್ಕೆ ಅಲ್ಲಿ ಭಕ್ತಿಯ ಮಾರ್ಗದ ಸಲುವಾಗಿ ಅದನ್ನು ತೋರಿಸಿಕೊಟ್ಟಂತ ಮಹಾನ್ ಪುರುಷರು ಯಾರು ಅಂದ್ರ ಸಿದ್ಧಾರೂಢರು. ಅದಕ್ಕೆ ಅವರು ಇಲ್ಲಿ ಹುಬ್ಬಳ್ಳಿಗೆ ಬಂದು ಈ ಹುಬ್ಬಳ್ಳಿನ ಹುಬ್ಬಳ್ಳಿಯನ್ನಾಗಿ ಮಾಡು. ಇದರ ಹೆಸರು ಹುಬ್ಬಹಳ್ಳಿ ಅಂದ್ರ ಆ, ಎರಡು ಹುಬ್ಬುಗಳ ನಡುವೆ ಇರುವ ಹಳ್ಳಿಯೇ ಹುಬ್ಬಹಳ್ಳಿ. ಈ ಹುಬ್ಬಹಳ್ಳಿನ ಹುಬ್ಬಳ್ಳಿಯನ್ನಾಗಿ ಮಾಡೋಣ ಬಾ ಅಂತ ಈ ಊರಿಗೆ ಬಂದಂತವ್ರು ಅವರು. ಅಂತ ಈ ಊರನ್ನ ಏನ್ ಮಾಡಿದ್ರು ಅಂದ್ರ ಜಗತ್ತಿನ ತುಂಬ ಎಲ್ಲಿ ಯಾರ್ಯಾರು ಇರ್ತಾರ, ಬ್ಯಾರೆ ದೇಶ ಮೂವತ್ತೇಳು ದೇಶದ ಮಹಾರಾಜ ಮಹಾರಾಣಿಯವರು ಇಲ್ಲಿ ಬಂದು ಹೋಗ್ಬೇಕು. ಸಿದ್ಧಾರೂಢರು ಪರಮಶಿಷ್ಯರಾಗಿದ್ರು ಮೂವತ್ತೇಳು ದೇಶದವರು ಅವಾಗಿನ ಕಾಲಕ್ಕೆ. ಅಂತ ಸ್ಥಿತಿ ಯಾರಿಗಿತ್ತಂದ್ರ ಸಿದ್ಧಾರೂಢರಿಗಿತ್ತು. ಯಾಕಂದ್ರ ಅವ್ರ ಅವರಲ್ಲಿ ಏನಿತ್ತಂದ್ರ ಸಾಕೆನಿಸದ ಸವೆಯದ ಬೇರೊಂದನ್ನು ಬೇಕೆನಿಸದ ಅನ್ನುವ ಸ್ಥಿತಿ ಅವರಲ್ಲಿತ್ತು. ಸಾಕಂದವ್ರವ್ರು ಸಾಕಂದು ಸಾವುಕಾರ ಆದ್ರಂತ, ಬೇಕಂದು ಬಿಕಾರಿ ಆದ್ರಂತ. ಅಂತ ಸ್ಥಿತಿ ಸಿದ್ಧಾರೂಢರಲ್ಲಿ ಏನಿತ್ತಂದ್ರ ಕೈ ಹಿಂಗ್ ಮಾಡ್ಕೊಂಡು ಕುಂದ್ರಲೇ ಇಲ್ಲ, ಯಾವಾಗ್ಲೂ ಕೈ ಹಿಂಗ್ ಮಾಡಿ ಯಾಕೆ ಹಿಂಗ್ ಮಾಡ್ಕೊಂಡು ಕುಂತ್ರು ಅಂತಂದ್ರ ನಮ್ಮಜ್ಜ ನೋಡಿದಂತ ಸ್ಥಿತಿ. ಒಂದ್ ದಿವ್ಸ ಅವರು ಅಲ್ಲೇ ಲೋಕಮಾನ್ ಟಿಳಕ್, ಬಾಲಗಂಗಾಧರ ಟಿಳಕ್ ಅವ್ರು ಬಂದಾಗ ಕೈ ಹಿಂಗ್ ಮಾಡ್ಕೊಂಡು ಕುಂತಿದ್ರಂತ. ಮಹಾರಾಷ್ಟ್ರದವ್ರು ಬಂದು ಇಷ್ಟಕೊಂಡ ನೋಟ್ ಇಟ್ಟು ಬಿಟ್ರಂತ ಕೈಯಾಗ, ಆ ನೋಟ್ ಬಿಟ್ಟು ಬಿಟ್ರಂತ ಅವ್ರು. ಅವಾಗ ನಮ್ಮಜ್ಜ ಅವ್ರು ಹಿಂದ್ ನಿಂತಿದ್ದಂತ, ಯಪ್ಪ ಅವ್ರು ನೋಟ್ ಕೊಟ್ಟಾರ ಅವನ್ಯಾಕ ಹಂಗ್ ಬಿಟ್ಟಿ ಅಂತಂದಾಗ, ಏ ಹುಚ್ಚ, ಯಹ ಈ ಕೈ ನೋಡಿ ಎಷ್ಟು ಪಾಪಿ ಅದಾವ, ಹಿಂಗ್ ಮಾಡ್ಕೊಂಡ್ ಕುಂತಾರ ನೋಡೋ ಬರ್ತಾರ. ಇವತ್ತ ಕೊನೆಯಪ್ಪ ಅವ್ರಿಗೇನ್ ಗೊತ್ತು ಪಾಪ ಹಿಂಗ್ ಮಾಡ್ಕೊಂಡ್ ಕುಂದ್ರ ರೊಕ್ಕ ಇಸ್ಕೊಳಕ್ ಕುಂತಾರಂತ ಇಟ್ರು, ಇವತ್ತಿನಿಂದ ಹಿಂಗ್ ಮಾಡ್ಕೊಂಡ್ ಕುಂದಿರ್ತೇನಪ್ಪ, ಹಿಂಗ್ ಮಾಡಂಗನೇ ಇಲ್ಲ ಅಂತ. ಸ್ಥಿತಿ ಯಾರಿಗಿತ್ತಂದ್ರ ಸಿದ್ಧಾರೂಢರು. ನೋಡ್ರಿ, ಸಿದ್ಧಾರೂಢರು ಅಂತ ಹುಟ್ಟಿಲ್ಲ ಅಂತ ಯಾಕೆ ನಾನು ವರ್ಣನ ಮಾಡ್ತೇನೆ ಅಂದ್ರ, ಅವರು ವಿಷ ಕೊಟ್ರು ನನ್ನವ್ರು ಅಂದ್ರು. ಆಮ್ಯಾಗ ಹಂದ್ರಯ್ಯ ಬಂದು ಹೊಡೆದ್ರು, ಚಪ್ಪಲ್ಲೇ ಹೊಡೆದ್ರು ಸಿದ್ಧಾರೂಢರಿಗೆ. ಏನಂದ್ರು ಸಿದ್ಧಾರೂಢರು, ಯಾಕೋ ಹಂದ್ರಯ್ಯ ಯಾಕೆ ಹೊಡ್ಯಾಕತ್ತಿ, ಜನ ನೋಡಿದ್ರಂದ್ರ ನಿನ್ ಹೊಡ್ಯಾಕತ್ತಾರ, ಅದನ್ನ ನೋಡಕ್ ಆಗಲ್ಲಪ್ಪ ನನಗ, ಭಕ್ತರು ಬರುವತ್ತ ಅದು ಹೋಗು, ನಾಳೆ ಬಂದು ಹೊಡಿ ಅಂತ ಅಂತ ಹೇಳಿದ್ರು. ಈ ಮಾತನ್ನ ಆ ಶ್ರೀಕೃಷ್ಣ ಪರಮಾತ್ಮ ಕೂಡ ಹೇಳಿಲ್ಲ. ಆ ನಂತರ ವಿಷ ಕೊಟ್ರು ನನ್ನವ್ರು ಅಂದ್ರು, ಹೊಡೆದ್ರು ನನ್ನವ್ರು ಅಂದ್ರು, ಯಾರು ಏನು ಮಾಡಿದ್ರು ಕೂಡ ಯಾರು ಮಾಡ್ತೀನಿ ಉತ್ತರ ಕೊಟ್ರಿ ಮಂತ್ರ ಅನ್ನೋದನ್ನೇ ಇಲ್ಲ.
ಏನು ಅನ್ನೋ.
ಹೌದು, ಪ್ರಶ್ನೆ ಕೇಳ್ರಿ ಮೊದ್ಲ ಅಂತಾರ. ಏನಿಲ್ಲ, ನೀವ್ ಯಾರ ಅಂದ್ರಲ್ಲ, ನಾವು ಬ್ರಾಹ್ಮಣರು. ಬ್ರಾಹ್ಮಣ ಅಂದ್ರೆ ಏನು ಅಂತ ಕೇಳ್ಬಿಡ್ತಾರೆ. ಬ್ರಾಹ್ಮಣ ಅಂದ್ರೆ ನಾವು ದಿನನಿತ್ಯ ಮೂರ್ ಸರಿ ಸ್ನಾನ ಮಾಡಿ, ಮರಿಯಿಂದ ಮೂರ್ ಸರಿ ಪೂಜೆ ಮಾಡಿ ದೇವ್ರು ಹೊಲಸ್ಕೊಳ್ಳೋ ಶಕ್ತಿ ಕೊಟ್ಟಾನ. ಹಂಗಾರೆ ಬಹಳ ಹೊಲಸಿದ್ರೆ ನೀವು ಅಂದ್ಬಿಡ್ತಾರೆ ಸಿದ್ಧಾರೂಢರು. ಆ ನಮ್ಮನ್ನು ಹೊಲಸಂದಿ ನೀನು, ಹೌದು, ಮತ್ತೆ ಮೂರ್ ಸರಿ ಜಳಕ ಯಾರು ಮಾಡ್ತಾರ? ಹೊಲಸಿದ್ದವ್ ಮಾಡ್ತಾನ, ಸ್ವಚ್ಛ ಇದ್ದವ್ ಜಳಕನ ಮಾಡಂಗಿಲ್ಲ. ಅದಕ್ಕ ನೀವು ಚರ್ಮ ತೊಳ್ಯಾಕ್ ಬಂದಿರೇನು? ನನಗೆ ಚರ್ಮ ತೊಳೆಯೋರು ಬೇಡಪ್ಪ, ಒಳಗಿನ ಕರ್ಮ ತೊಳೆಯೋರು ಬೇಕು. ನೀನು ಹೊಲಸು ಇಲ್ಲಿ ಇಟ್ಕೊಂಡಿಯ, ಇದನ್ನ ಇಲ್ಲಿ ತೊಳ್ಯಾಕತ್ತು ಬಿಟ್ಟಿ ಇದನ್ನ ಅಂದಾಗ ಅವ್ರು ಅಂತಾರ, ನೀವ್ ಎದಕ್ ಬ್ರಾಹ್ಮಣ ಅಂತೀರಿ ಅಂದಾಗ ಸಿದ್ಧಾರೂಢ ಹೇಳ್ತಾರ, ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ. ಬ್ರಹ್ಮವನ್ನ ಯಾರು ಅರ್ತಾರ ಅವರು ಬ್ರಾಹ್ಮಣರು. ಬ್ರಹ್ಮ ಜ್ಞಾನನೂ ಇಲ್ಲ, ಬ್ರಹ್ಮನನ್ನು ಅರ್ತಿಲ್ಲ ಅಂದ್ಮೇಲೆ ನೀವೇನ್ ಬ್ರಾಹ್ಮಣ ಜಾತಿಯ ಬ್ರಾಹ್ಮಣರು ಇದ್ರಿ ಅಂದಾಗ ಸಾಷ್ಟಾಂಗ ನಮಸ್ಕಾರ ಆಗ್ತಾರ. ಅಲ್ಲಿ ಒಬ್ಬರು ಜಂಗಮರು ಬರ್ತಾರ. ಜಂಗಮರು ಬಂದಾಗ ನೀವ್ ಯಾರಪ್ಪ? ನಾವು ಜಂಗಮರು. ಜಂಗಮರು? ಏ ನೀವು ಜಂಗಮರಲ್ಲ. ಇಲ್ಲ ರೀ, ಕೇಳ್ರಿ ಬೇಕಾದ್ರೆ ನಾವು ಜಂಗಮರು. ಸಾಧ್ಯನೇ ಇಲ್ಲ, ನೀವು ಜಂಗಮರ ಆಗಾಕ ಸಾಧ್ಯ ಇಲ್ಲ. ಇಲ್ಲ, ನಾವು ಜಂಗಮರು. ಅವಾಗ ಜಂಗಮ ಅಂದ್ರೆ ಏನು ಅಂತ ಕೇಳ್ಬಿಡ್ತಾರೆ. ಜಂಗಮ ಅಂದ್ರ ನಮಗ ವೀರಶೈವ ಧರ್ಮದೊಳಗ ನಮಗ ಗುರುವಿನ ಸ್ಥಾನ ಕೊಟ್ಟು ಜಂಗಮ ಅಂತ ನಮ್ಮನ್ನು ಮಾಡ್ಯಾರ. ಮಾಡ್ಯಾರ, ನೀವು ಜಂಗಮರಲ್ಲ. ಮಾಡ್ಯಾರ ನಿಮ್ಮನ್ನ, ನೀವು ಜಂಗಮರಲ್ಲ. ಜಂಗಮ ಎದಕ್ ಅನ್ಬೇಕು ಅನ್ನೋದು ಗೊತ್ತಿಲ್ಲ, ಜಂಗಮ ಅಂತ ಹೇಳ್ಕೊತ ಹೊಂಟಿರೇನು? ಮತ್ ನೀವ್ ಎದಕ್ ಜಂಗಮ ಅಂತೀರಿ? ಅಲ್ಲಿ ಆ, ಮೂರ್ ಅಕ್ಷರ ನಾಲ್ಕು ಅಕ್ಷರ ಅದಾವ ಜಂಗಮ ಅನ್ನೋದಕ್ಕ. ಜ ಅಂದ್ರ ಜನನ, ಮ ಅಂದ್ರ ಮರಣ, ಗ ಅಂದ್ರ ಗಮನ, ಯಾವುದು ಇಲ್ಲದ್ದು ಸೊನ್ನೆ. ಅಂದ್ರ ಜನನ ಮರಣ ಇಲ್ದವನಿಗೆ ಜಂಗಮ ಅಂತಾರ. ಏ ಜನನ ಮರಣ ಎಲ್ಲರಿಗೂ ಮರಣ ಅದಾವು, ಇಲ್ಲ ಒಬ್ಬನಿಗಿಲ್ಲ. ಯಾರಿಗಿಲ್ಲ? ಎಲ್ಲರಿಗೂ ಅದಾವ್ರ ಏನ್ ಅವ್ರು ಅಂತಾರ ಸಿದ್ಧಾರೂಢರು, ಒಬ್ಬರಿಗಿಲ್ಲ ನೋಡಪ್ಪ. ಯಾರಿಗಿಲ್ಲ ಅಂದಾಗ ಸಾಕ್ಷಾತ್ ಶಿವನಿಗೆ ಜನನ ಮರಣಗಳಿಲ್ಲ. ಅದಕ್ಕೆ ಒಂದು ಹಾಡು ಬರ್ದಾರ ನೋಡಲ್ಲಿ, ಅದು ಜನನ ಮರಣ ರಹಿತ ಜಂಗಮಗ ಬೆಳಗಿರಿ ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರ ದಾರತಿ. ಜನನ ಮರಣ ಯಾರಿಗಿಲ್ಲ ಅವನು ಜಂಗಮ. ಹಂಗಾರೆ ಯಾರು ಅವರು ಅಂದ್ರೆ ಸಾಕ್ಷಾತ್ ಶಿವ. ಅವನಿಗೆ ಜನ್ಮ ಮರಣಗಳಿಲ್ಲ ಅಂತ ತಿಳ್ಕೊಂಡು ಪ್ರತಿಯೊಬ್ಬರನ್ನ ಇಲ್ಲಿ ಸುಧಾರಣೆ ಮಾಡಿ ಅವ್ರನ್ನ ಉದ್ಧಾರ ಮಾಡಿ ಹೋದಂತ ಮಠ ಯಾವ್ದಾದ್ರು ಇದ್ರ ಹುಬ್ಬಳ್ಳಿ ಸಿದ್ಧಾರೂಢ ಮಠ ಬಿಟ್ರೆ ಯಾವುದಿಲ್ಲ. ಈ ಓಂ ನಮಃ ಶಿವಾಯ ಅನ್ನುವ ಮಂತ್ರ ಇಪ್ಪತ್ನಾಲ್ಕು ತಾಸು ಹಗಲು ರಾತ್ರಿ ಅಂತಾರಲ್ಲಿ ಇಡೀ ಜಗತ್ತಿನೊಳಗೆ ಎಲ್ಲಿ ಇಲ್ಲ, ಹುಬ್ಬಳ್ಳಿ ಒಳಗೆ ಮಾತ್ರ ಐತದು. ಅಂದ ಮ್ಯಾಲ ಆ ಓಂ ನಮಃ ಶಿವಾಯ ಎಲ್ಲಿ ಮಠ ಇರ್ತೈತಿ ನಮ್ಮ ದೇಶಕ್ಕೆ ಏನು ಆಗಂಗಿಲ್ಲಪ್ಪ. ಯಾವತ್ತು ಮಂತ್ರ ನಿಲ್ತೈತಿ ನಮ್ಮ ದೇಶಕ್ಕೆ ಗಂಡಾಂತರ ಬಂದೈತಿ ಅಂತ ತಿಳ್ಕೋರಿ ಅಂತ ತಿಳಿಸ್ತಂತ ಮಹಾನ್ ಪುರುಷರು ಯಾರಂದ್ರೆ ಸಿದ್ಧಾರೂಢರು. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಓಂ ನಮಃ ಶಿವಾಯ.